ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. Dakshina kannada ಜಿಲ್ಲೆಯ Mangalore ಇನ ಹೃದಯ ಭಾಗದಲ್ಲಿ ದಿನದ ಹಿಂದೆ ಪ್ರೇರಣಾದಾಯಕ ಘಟನೆಯೊಂದು ನಡೆದಿದೆ. ಮೆರವಣಿಗೆಯಲ್ಲಿ ಸಾಗಿ ಬಂದ ಹಿಂದೂಗಳಿಗೆ ಇಲ್ಲಿನ ಮುಸ್ಲಿಮರು ಸಿಹಿ ತಿಂಡಿ ನೀಡಿದ್ದಾರೆ, ತಂಪು ಪಾನೀಯ ವಿತರಿಸಿದ್ದಾರೆ, ಐಸ್ ಕ್ರೀಮ್ ಅನ್ನು ನೀಡಿದ್ದಾರೆ. ಅಮೇವು ಶ್ರೀ ಆದಿಶಕ್ತಿ ದೇವಿ ದೇವಸ್ಥಾನದ ಪುನರ್ ಪ್ರತಿಷ್ಠೆ ಕಲಶಾಭಿಷೇಕ ಪ್ರಯುಕ್ತ ನಡೆದ ಹೊರೆ ಕಾಣಿಕೆಯ ಮೆರವಣಿಗೆಯು ಬಜಾಲ್ ನಂತೂರಿನ ಬದ್ರಿಯ ಜುಮಾ ಮಸೀದಿಯ ಮುಂದೆ ಬಂದಾಗ ಜಮಾತ್ನ ಆಡಳಿತ ಕಮಿಟಿಯ ಸದಸ್ಯರು ಈ ಸ್ವಾಗತವನ್ನು ಕೋರಿದ್ದಾರೆ. ಹಾಗಂತ ಇದು ಒಂಟಿ ಬೆಳವಣಿಗೆ ಅಲ್ಲ. ಇದೇ Mangalore ಇನ ಕಂದಕ ಪ್ರದೇಶದ ಮುಸ್ಲಿಮರು ಮತ್ತು ಹಿಂದೂಗಳು ಪ್ರತಿ ವರ್ಷ ಹೀಗೆಯೇ ಪರಸ್ಪರ ಪ್ರೀತಿಯನ್ನು ಹಂಚುತ್ತಾ ಇದ್ದಾರೆ. ಶಿವರಾತ್ರಿಯ ಸಂದರ್ಭದಲ್ಲಿ ಶೋಭಾಯಾತ್ರೆ ಹೊರಡುವಾಗ ಇಲ್ಲಿಯ ಕಂದಕ್ ಮುಸ್ಲಿಂ ಜಮಾತ್ನ ಸದಸ್ಯರು ಸಿಹಿ ತಿಂಡಿ ಮತ್ತು ತಂಪು ಪಾನೀಯ ವಿತರಿಸ್ತಾರೆ. ಮಿಲಾದುನ್ನಬಿ ಮೆರವಣಿಗೆಯ ಸಮಯದಲ್ಲಿ ಇಲ್ಲಿನ ನಿತ್ಯಾನಂದ ಆಶ್ರಮ ಸಮಿತಿ ಮತ್ತು ಯುವಶಕ್ತಿ ಫ್ರೆಂಡ್ಸ್ ಜೊತೆ ಸೇರಿ ಸಿಹಿ ತಿಂಡಿಯನ್ನು ವಿತರಿಸುತ್ತೆ. ಎರಡ್ ಸಾವಿರದ ಹದಿನೇಳು ಜನವರಿಯಲ್ಲಿ Mangalore ಸಮೀಪದ ಉಳ್ಳಾಲದ ಮಾಸ್ತಿಕಟ್ಟೆ ಜಂಕ್ಷನ್ನಲ್ಲಿ ವಿಶಿಷ್ಟ ಸಮಾಗಮ ನಡೆಯಿತು. ಇಲ್ಲಿನ ಉಳ್ಳಾಲ್ದಿ ಧರ್ಮ ಅರಸರ ದೇವಸ್ಥಾನದ ಹೊರೆಕಾಣಿಕೆ ಮೆರವಣಿಗೆ ಮಾಸ್ತಿಕಟ್ಟೆ ಜಂಕ್ಷನ್ಗೆ ಬಂದಾಗ ಮುಸ್ಲಿಮರು ತಂಪು ಪಾನೀಯ ಮತ್ತು ನೀರನ್ನು ವಿತರಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ನಲ್ಲಿ Mangalore ಇನಲ್ಲಿ ಘರ್ಷಣೆಯ ಸ್ಥಿತಿ ಇತ್ತು. ಬಿಸಿ ರೋಡ್ ಚಲೋ ಪ್ರತಿಭಟನೆಯನ್ನ ಸಂಘ ಪರಿವಾರ ಹಮ್ಮಿಕೊಂಡಿತ್ತು. ಇದೇ ಬಿಸಿ ರೋಡ್ನಿಂದ ಹತ್ತು ಕಿಲೋಮೀಟರ್ ದೂರದ ಮಾಣಿಯಲ್ಲಿ ಮಿಲಾದುನ್ನಬಿ ಮೆರವಣಿಗೆಯ ವೇಳೆ ಹಿಂದೂಗಳು ಸಿಹಿ ತಿಂಡಿ ವಿತರಿಸಿದರು, ನೀರು ಕೊಟ್ಟರು, ಪರಸ್ಪರ ಆಲಿಂಗಿಸಿದರು.
ಇದೇ ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳಿನಲ್ಲಿ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮವಂತೂ ರಾಜ್ಯ ಮಟ್ಟದಲ್ಲಿ ಸುದ್ದಿಗೀಡಾಯಿತು. ಈ ಕಾರ್ಯಕ್ರಮಕ್ಕೆ ಸ್ಥಳೀಯರಾದ ಮುನೀರ್ ಎಂಬವರು ಮರ ನೀಡಿದರು. ಅಬ್ಬಾಸ್ ಎಂಬವರು ನೀಡಿದ ಜಾಗದಲ್ಲಿ ಕಾರ್ಯಕ್ರಮದ ವೇದಿಕೆಯನ್ನು ನಿರ್ಮಿಸಲಾಗಿತ್ತು. ಟಿ ಎಚ್ ಉಸ್ತಾದರ ಮಕ್ಕಳ ಒಡೆತನದಲ್ಲಿರುವ ಜಾಗವನ್ನು ಪಾರ್ಕಿಂಗ್ಗೆ ನೀಡಲಾಗಿತ್ತು. ನೀರಿನ ವಿತರಣೆ ಮತ್ತು ಅನ್ನ ಸಂತರ್ಪಣೆಗೂ ಮುಸ್ಲಿಮರು ನೀಡಿದ ಜಾಗವನ್ನೇ ಬಳಸಲಾಗಿತ್ತು. ಆದರೆ ಇದೇ ವೇದಿಕೆಯಲ್ಲಿ ನಿಂತು ಶಾಸಕ ಹರೀಶ್ ಪೂಂಜಾ ಅತ್ಯಂತ ಪ್ರಚೋದನಕಾರಿಯಾಗಿ ಮಾತಾಡಿದರು. ಪೂಂಜಾರ ಈ ಭಾಷಣಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿ ಮುಸ್ಲಿಮರಿಗೆ ಪತ್ರ ಬರೆದು ವಿಷಾದವನ್ನು ಸೂಚಿಸಿತು. ಸಾಮರಸ್ಯ ಮತ್ತು ಸಂಘರ್ಷ ಇವೆರಡರಲ್ಲಿ ಸಂಘರ್ಷದ ದಿನಗಳು ಬಹಳ ಕಡಿಮೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಬಹುತೇಕ ದಿನಗಳು ಸಾಮರಸ್ಯದಿಂದಲೇ ಕೂಡಿರತ್ತೆ. ಆದರೆ ಅವು ಸುದ್ದಿಗೆ ಒಳಗಾಗೋದೇ ಇಲ್ಲ. ಮಾಧ್ಯಮಗಳು ಅವನ್ನು breaking news ಆಗಿ ಕೊಡುತ್ತಾನೂ ಇಲ್ಲ. ಆದರೆ ಸಂಘರ್ಷದ ಸ್ಥಿತಿ ಹಾಗಲ್ಲ. ಅದು ಪಕ್ಕನೆ ಸುದ್ದಿ ಆಗತ್ತೆ, breaking news ಆಗತ್ತೆ, ಪತ್ರಿಕೆಗಳ ಮುಖಪುಟದಲ್ಲಿ ಬಂದು ಕೂರುತ್ತೆ, ಎಲ್ಲೆಲ್ಲೂ ಚರ್ಚಾ ವಿಷಯವಾಗತ್ತೆ, ಅದರ ಮೇಲೆ ಭಾಷಣಗಳಾಗತ್ತೆ, ಬರಹಗಳು ಪ್ರಕಟವಾಗತ್ತೆ, ಕಾರ್ಯಕ್ರಮಗಳ ಮೇಲೆ ಕಾರ್ಯಕ್ರಮಗಳು ನಡೆಯುತ್ತೆ. ಆದ್ದರಿಂದಲೇ ಪ್ರತಿದಿನವೂ ಸಂಘರ್ಷದ ಸ್ಥಿತಿಯೇ ಇದೆಯೇನೋ ಅನ್ನುವ ವಾತಾವರಣ ಸಾರ್ವಜನಿಕವಾಗಿ ನಿರ್ಮಾಣವಾಗಿ ಬಿಡತ್ತೆ. ನಿಜ ಏನಂದ್ರೆ ಜನರು ಸಾಮರಸ್ಯವನ್ನು ಬಯಸ್ತಾರೆ, ಪರಸ್ಪರ ಸಿಹಿಯನ್ನು ಹಂಚುತ್ತಾ ಶುಭಾಶಯಗಳನ್ನು ಕೋರಿಕೊಳ್ಳುತ್ತಾ ಹಾಯಾಗಿರಲು ಬಯಸ್ತಾರೆ. ಇದಕ್ಕೆ ಹಿಂದೂ ಮುಸ್ಲಿಂ ಎಂಬ ಭೇದವೂ ಇಲ್ಲ. ಒಂದು ವೇಳೆ ಸಾಮರಸ್ಯದ ಘಟನೆಗಳನ್ನ ಹೆಚ್ಚೆಚ್ಚು ಫೋಕಸ್ ಮಾಡ್ತಾ ಹೋದ್ರೆ ಸಂಘರ್ಷವನ್ನು ಬಯಸುವವರ ಪ್ಲಾನ್ ವಿಫಲಗೊಳ್ಳುತ್ತಾ ಹೋಗುತ್ತೆ. ಸದ್ಯದ ಅಗತ್ಯ ಇದು. ಬಜಾಲ್ನ ಬದ್ರಿಯಾ ಜುಮಾ ಮಸೀದಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಧನ್ಯವಾದ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.